Koo Koo TV.
ಕಲ್ಬಲಿ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಲಖನ್ ತನ್ನ ಕುಟುಂಬದ ಜೊತೆಗೆ ವಾಸವಾಗಿದ್ದ. ಲಖನ್ ಅವರ ತಂದೆ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದ. ಕೆಲವೊಮ್ಮೆ ಮನೆ ಕಟ್ಟೋ ಕೆಲಸ ಕೂಡ ಮಾಡ್ತಾ ಇದ್ದ. ಕೆಲವೊಂದ್ಸಾರಿ ಕಲ್ಲಿದ್ದಲು ಕೆಲಸ ಕೂಡ ಮಾಡ್ತಾ ಇದ್ದ.
ನೀನ್ ದಿನ ಇಡೀ ಮನೇಲಿ ಇದ್ಕೊಂಡು ಏನ್ ಮಾಡ್ತೀಯಾ? ನಿನ್ನ ವಯಸ್ಸಿನ ಮಕ್ಕಳು ದೇಶದ ಸೇವೆ ಮಾಡ್ತಿದ್ದಾರೆ, ಅಪ್ಪ ಅಮ್ಮನ ಸೇವೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ದುಡಿತಾ ಇದ್ದಾರೆ. ಆದ್ರೆ ನೀನು ದಿನ ಇಡೀ ಮನೇಲಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇರ್ತೀಯಾ? ನೀವು ಮತ್ತೆ ಶುರು ಮಾಡಿದ್ರ ಅಪ್ಪಾಜಿ? ನಾನು ಎಲ್ಲರ ಹೆಸರನ್ನು ಬೆಳೆಸ್ತೀನಿ. ಎಷ್ಟು ಬೆಳೆಸ್ತೀನಿ ಅಂದ್ರೆ ನೀವು ಕೂಡ ಯೋಚನೆ ಮಾಡೋಕ್ಕಾಗಲ್ಲ.
ದಿನ ಬೆಳಿಗ್ಗೆ ನೀನು ಹಾಸಿಗೆಯಿಂದ ಬೇಗ ಏಳಲ್ಲ, ಮತ್ತೆ ನಮ್ ಹೆಸರು ಹೇಗ್ ಬೆಳೆಸ್ತೀಯಾ? ಸ್ನಾನ ಮಾಡಿ ನಿನ್ ಬಟ್ಟೆನ ನೀನ್ ಒಗೆದ್ ಹಾಕೋ, ಅಷ್ಟ್ ಸಾಕು ನಮ್ಗೆ. ತನ್ ತಾಯಿ ಮಾತಿಗೆ ಕೋಪಗೊಂಡು ಲಖನ್ ತನ್ ಕೊಳಲನ್ನ ತಗೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ.
ಯಾವಾಗಲೂ ನಮ್ಮಪ್ಪ ಅಮ್ಮ ನನಗೆ ಬೈತಾನೆ ಇರ್ತಾರೆ. ನನಗೇನು ಅನ್ಸುತ್ತೆ ಅಂದರೆ ನಾನು ಮನೆ ಬಿಟ್ಟು ಓಡೋಗ್ಲಾ ಅಂತ. ಈ ಊರಲ್ಲಿ ನನಗೆ ಪರಿಚಯ ಇರೋರು ಅಥವಾ ನನ್ನ ಮಾತನ್ನ ಕೇಳೋರು ಯಾರೂ ಇಲ್ಲ.
ಇಷ್ಟ್ ಹೇಳಿ ಲಖನ್ ಕೊಳಲು ಊದೋದಕ್ಕೆ ಶುರು ಮಾಡ್ತಾನೆ. ಆ ಕೊಳಲಿನ ಸುಮಧುರವಾದ ಸಂಗೀತ ಪೂರ್ತಿ ಊರಿಗೆ ಹರಡುತ್ತೆ. ಲಖನ್ ಕೊಳಲು ನುಡಿಸ್ತಿರೋದನ್ನ ಕೊಳಲಿನ ಉಸ್ತಾದ್ ನೋಡುತ್ತಾನೆ.
ಈ ಹುಡುಗನಲ್ಲಿ ಏನೋ ಒಂದಿದೆ. ನಾನು ಇವನ್ನ ನನ್ನ ಶಿಷ್ಯನ್ ಮಾಡ್ಕೊಂಬಿಟ್ರೆ ನಾನು ಒಳ್ಳೆ ದುಡ್ಡನ್ನ ಮಾಡ್ಬೋದು. ಒಂದ್ಸಲ ಇವನ ಹತ್ರ ಮಾತಾಡಿ ನೋಡ್ತೀನಿ.
ಆ ವ್ಯಕ್ತಿ ಲಖನ್ ಹತ್ರ ಹೋಗಿ ಹೀಗ್ ಹೇಳ್ತಾನೆ.
ಅಯ್ಯೋ ಹುಡುಗ, ನೀನು ತುಂಬ ಚೆನ್ನಾಗಿ ನುಡಿಸ್ತಾ ಇದೀಯಾ. ನೀನು ಕೊಳಲು ಊದೋದನ್ನ ಯಾವಾಗ ಕಲ್ತೆ? ಇದು ನನ್ನ ತಾತನ ಕೊಳಲು. ಅವ್ರು ನನಗೆ ನನ್ನ ಹುಟ್ಟಿದ ದಿನದಂದು ಇದನ್ನ ಗಿಫ್ಟಾಗಿ ಕೊಟ್ರು. ನಾನಿದ್ರಲ್ಲಿ ಒಳ್ಳೊಳ್ಳೆ ಸ್ವರನ ನುಡಿಸ್ತೀನಿ.
ಲಖನ್ ವಿವಿಧ ರೀತಿಯಾಗಿ ಸಂಗೀತವನ್ನ ನುಡಿಸ್ತಾನೆ, ತನ್ನ ಟ್ಯಾಲೆಂಟ್ನ ತೋರಿಸ್ತಾನೆ.
ನಿಜವಾಗ್ಲೂ ನಿನ್ನೊಳಗೆ ಒಂದು ಒಳ್ಳೆ ಕಲೆ ಇದೆ. ನೀನು ನನ್ನ ಜೊತೆ ಕೆಲಸ ಮಾಡ್ತೀಯಾ? ನಾವಿಬ್ಬರು ಒಟ್ಟಿಗೆ ಯಾವುದಾದ್ರೂ ಊರು ಅಥವಾ ಹಳ್ಳಿಗೆ ಹೋಗಿ ಕೆಲಸ ಮಾಡೋಣ. ಎಲ್ಲ ಜಾಗದಲ್ಲೂ ಕೊಳಲನ್ನ ನುಡಿಸ್ತಾ ದುಡ್ಡು ಮಾಡೋಣ.
ಆ ವ್ಯಕ್ತಿ ಹೇಳಿದ ಮಾತ್ ಕೇಳಿಸ್ಕೊಂಡು ಲಖನ್ ಯೋಚನೆ ಮಾಡಲು ಶುರು ಮಾಡ್ತಾನೆ ಮತ್ತೆ ಅನ್ಕೋತಾನೆ.
ಈ ವ್ಯಕ್ತಿ ಹೇಳೋದನ್ನ ನಾನು ನಂಬ್ತೀನಿ. ಕೊನೆ ಪಕ್ಷ ನಮ್ಮ ಮನೇಲಿ ರೇಷನ್ಗಾದರೂ ಆಗುತ್ತೆ. ಆಗ ಅಪ್ಪಾಜಿ ಕೂಲಿ ಕೆಲಸ ಮಾಡೋದನ್ನ ಬಿಡ್ಬೋದು. ಸರಿ, ನಾನು ತಯಾರಿದ್ದೀನಿ. ನಾವು ನಿಮ್ಮ ಜೊತೆ ಎಲ್ಲ ಕಡೆ ಬಂದು ನನ್ನ ಕೆಲಸ ತೋರ್ಸೋದಕ್ಕೆ ಇಷ್ಟಪಡ್ತೀನಿ.
ಮರುದಿನ ಬೆಳಿಗ್ಗೆ ಲಖನ್ ಮತ್ತೆ ಉಸ್ತಾದ್ ಬೇರೆ ಬೇರೆ ಊರಿಗ್ ಹೋಗಿ ಕೊಳಲನ್ನ ನುಡಿಸ್ತಾನೆ ಮತ್ತೆ ಜನರು ಅವರಿಗೆ ಹಣವನ್ನು ಕೊಡ್ತಾ ಇದ್ರು. ಮತ್ತೆ ಹೀಗೆ ಅವರು ದುಡ್ಡು ಮಾಡೋಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳ ನಂತರ ಲಖನ್ ಅವನ್ ಮನೆಗೆ ಹಣ ಕೊಡಲು ಶುರು ಮಾಡ್ತಾನೆ.
ನಾನಿದನ್ನ ನೋಡಿ ತುಂಬ ಖುಷಿಪಟ್ಟೆ ಮಗನೇ. ನೀನೀಗ ನಾಲ್ಕು ಕಾಸು ಮನೆ ಕೊಡೋದಕ್ಕೆ ಇಷ್ಟಪಡ್ತೀಯ. ನನಗೀಗ ಅನ್ನಿಸ್ತಾ ಇದೆ ನನ್ನ ಮಗ ದೊಡ್ಡ ಮತ್ತು ತಿಳುವಳಿಕೆ ಇರೋನಾಗಿದ್ದಾನೆ ಅಂತ.
ಅಪ್ಪಾಜಿ, ನಾನು ಯಾವಾಗಲೂ ನಿಮ್ಮ ಕೈ ಜೋಡಿಸ್ಬೇಕು ಅಂತಾನೆ ಇದ್ದೆ. ಆದ್ರೆ ನೀವೇ ತಾನೇ ನನ್ನ ಬಗ್ಗೆ ಉಲ್ಟಾ ಸೀದಾ ಮಾತಾಡ್ತಾ ಇದ್ದಿದ್ದು. ಮಗನೇ, ಯಾವುದೇ ತಂದೆ ಕೂಡ ತನ್ನ ಮಗನಿಗೆ ಹಿಂಸೆ ಕೊಡೋದಿಲ್ಲ, ಆದ್ರೆ ಸಹಾಯ ಖಂಡಿತ ಮಾಡ್ತಾನೆ. ಹಾಗೆ ತಂದೆ ತಾಯಿಯ ಸಹಾಯ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ತುಂಬಾ ಒಳ್ಳೆ ಸಹಾಯ ಆಗುತ್ತೆ.
ಮತ್ತೆ ಅಲ್ಲಿಗೆ ಲಖನ್ ಅವರ ತಾಯಿ ಬರ್ತಾಳೆ. ನಿನ್ ತಂದೆ ಸರಿಯಾಗಿ ಹೇಳ್ತಾ ಇದ್ದಾರೆ ಲಖನ್. ನಿಮ್ಮಪ್ಪ ನಿನಗ್ ಬೈದ್ರು ಅಂತ ನೀನ್ ಬೇಜಾರ್ ಮಾಡ್ಕೋಬಾರ್ದಾಗಿತ್ತು. ಈಗ ನಿನ್ನನ್ನೇ ನೀನ್ ನೋಡ್ಕೋ. ನಿನ್ ತಂದೆ ನಿನ್ ಬೈದಿದ್ದಕ್ಕೆ ನೀನ್ ಕೆಲ್ಸ ಮಾಡಕ್ಕೆ ಶುರು ಮಾಡಿದ್ದು. ಇದ್ರಿಂದ ನಾಲ್ಕಾಸ್ ದುಡಿದು ನಿನ್ ಮನೆ ಕೊಡಂಗಾಯ್ತು.
ನೀವು ಚಿಂತೆ ಮಾಡಬೇಡಿ ಅಮ್ಮ, ನಾನೀಗ ತಾನೇ ಕೊಳಲು ಊದೋದಕ್ಕೆ ಶುರು ಮಾಡಿದ್ದೀನಿ. ನೋಡ್ತಾ ಇರಿ, ಒಂದಿನ ನನ್ನ ಕೊಳಲಿನ ಧ್ವನಿ ವಿದೇಶಕ್ಕೂ ಹೋಗುತ್ತೆ.
ಲಖನ್ ಮಾತ್ ಕೇಳಿ ಲಖನ್ ತಂದೆ ತಾಯಿ ತುಂಬಾನೇ ಸಂತೋಷಪಟ್ರು. ಮರುದಿನ ಲಖನ್ನ ಗುರು ಲಖನ್ಗೆ ಹೇಳ್ದ,
ಲಖನ್, ನನಗನ್ಸುತ್ತೆ ನಾವಿಬ್ರು ಇನ್ನೂ ಬೇರೆ ಊರಿಗೂ ಹೋಗ್ಬೇಕು ಅಂತ. ಯಾಕೆಂದ್ರೆ ನಿನ್ನ ಕೊಳಲಿನ ನಾದ ಎಲ್ಲ ಊರಿಗೂ ಸಿಗ್ಲಿ ಅಂತ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ ಸಾಹೇಬ್ರೆ. ಸರಿ, ಹಾಗಾದ್ರೆ ನಾಳೆ ನಾವು ಇನ್ನೊಂದು ಊರಿಗೆ ಹೋಗೋಣ. ಆ ಊರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಫ್ಯಾಮಿಲಿಗಳೇ ಇರ್ತವೆ. ಅಲ್ಲಿ ತುಂಬ ಒಳ್ಳೆ ಹಣ ಇದೆ. ನನಗನ್ಸುತ್ತೆ ನಿನ್ನ ಕೊಳಲಿನ ನಾದಕ್ಕೆ ಆ ಊರಲ್ಲಿ ಎಲ್ಲರೂ ಒಳ್ಳೆ ದುಡ್ಡೇ ಕೊಡ್ತಾರೆ ಅಂತ.
ತನ್ನ ಗುರುಗಳ ಮಾತ್ ಕೇಳಿ ಲಖನ್ ತುಂಬಾನೇ ಸಂತೋಷಪಟ್ಟ. ಯಾಕಂದ್ರೆ ಅವನಿಗೂ ಅದೇ ಬೇಕಾಗಿತ್ತು. ಅವನಿಗೂ ಕೂಡ ಹೆಚ್ಚಿನ ಹಣ ಗಳಿಸ್ಬೇಕಾಗಿತ್ತು. ಮರುದಿನ ಬೆಳಿಗ್ಗೆ ಅವನು ತನ್ನ ಗುರುಗಳೊಂದಿಗೆ ಪಕ್ಕದ ಊರಿನ ಜೈಲಂಪುರ್ಗೆ ಹೋಗ್ತಾನೆ. ಅದೊಂದು ನದಿ ತೀರದಲ್ಲಿ ಇರುವಂತ ಊರು.
ಇದು ತುಂಬಾ ಒಳ್ಳೆ ಊರು ಸಾಹೇಬ್ರೆ. ನನ್ನ ಊರಿನ ಅಕ್ಕಪಕ್ಕದಲ್ಲಿ ಇಷ್ಟೊಂದು ಸುಂದರವಾದ ಊರಿದೆ ಅಂತ ನನಗಿಲ್ಲಿವರೆಗೂ ಗೊತ್ತೇ ಇರಲಿಲ್ಲ. ಇಲ್ಲಿವರೆಗೆ ನೀನು ಬಾವಿ ಕಪ್ಪೆ ಆಗಿದ್ದೆ ಲಖನ್. ಈಗ ನೀನ್ ಬಾವಿಯಿಂದ ಆಚೆ ಬಂದಿದ್ದೀಯಾ. ಅದಕ್ಕೆ ನಿನ್ಗೆ ಈ ಊರು ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ. ನೀವು ಸರಿಯಾಗೇ ಹೇಳ್ತಾ ಇದ್ದೀರಾ ಸಾಹೇಬ್ರೆ. ನಿಜ ಏನಂದ್ರೆ ನಾನ್ ನಮ್ಮ ಊರಿಂದ ಆಚೆ ಬಂದೇ ಇರಲಿಲ್ಲ. ಚಿಂತೆ ಮಾಡ್ಬಿಡ ಲಖನ್, ಈಗ ನಾನ್ ನಿನ್ ಜೊತೆ ಇದ್ದೀನಲ್ಲ. ಈಗ ನೀನು ನನ್ ಜೊತೆ ಚೇಲಂಪುರ ಹಳ್ಳಿಗೆ ಬಂದಿದೀಯಾ. ಆ ದಿನ ದೂರ ಇಲ್ಲ, ನೀನ್ ನನ್ ಜೊತೆ ವಿದೇಶ ಯಾತ್ರೆ ಮಾಡುವಂತಹ ಸಮಯ. ಇದೆಲ್ಲ ನಿಮ್ಮ ಕೈಚಳಕ ಸಾಹೇಬ್ರೆ, ಇದು ನಂದಲ್ಲ, ನಿನ್ನ ಕೊಳಲಿನ ನಾದದ ಕೈಚಳಕ. ಈಗ ನೀನು ಕೊಳಲನ್ನ ತೆಗೆದು ಊದಕ್ ಶುರು ಮಾಡು. ಇಡೀ ಊರನ್ನ ನಿನ್ನ ಕೊಳಲಿನ ನಾದದಲ್ಲೇ ಮುಳುಗಿಸ್ಬಿಡು.
ತನ್ ಗುರುಗಳು ಹೇಳಿದ್ದಕ್ಕೆ ಲಖನ್ ಕೊಳಲನ್ನ ನುಡಿಸ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಲಖನ್ ಕೊಳಲು ನುಡಿಸೋದ್ರಲ್ಲಿ ಎಷ್ಟೊಂದು ಮುಳುಗಿದ್ದ ಅಂದ್ರೆ ಅವನಿಗೆ ಗೊತ್ತೇ ಇರ್ಲಿಲ್ಲ ಅವನ್ ಸುತ್ತಮುತ್ತ ಇಡೀ ಊರ್ ಜನ್ರು ಬಂದು ನಿಂತಿದ್ರು ಅಂತ. ಲಖನ್ ತನ್ ಕಣ್ ತೆರೆದು ನೋಡ್ದಾಗ ಅವನಿಗಾಗ್ ಗೊತ್ತಾಗುತ್ತೆ ತನ್ ಗುರುಗಳು ಅಲ್ಲಿ ಎಲ್ಲಿ ಕಾಣಿಸ್ತಿಲ್ಲ ಅಂತ. ಅದರಲ್ಲಿರುವ ಒಬ್ಬ ವ್ಯಕ್ತಿ ಲಖನ್ನ ತುಂಬಾ ಹೊತ್ತಿಂದ ನೋಡ್ತಾ ಇದ್ದ. ಲಖನ್ ಅವ್ನ್ ನೋಡ್ಬಿಟ್ಟು ಹೇಳ್ದ,
ಇಲ್ಲಿ ನನ್ ಜೊತೆ ನಮ್ ಸಾಹೇಬ್ರು ಕೂತಿದ್ರಲ್ಲ, ಅವರೆಲ್ಲ ಹೋದ್ರು?
ಲಖನ್ ಮಾತ್ ಕೇಳಿಸ್ಕೊಂಡು ಆ ವ್ಯಕ್ತಿ ಯೋಚನೆಯಲ್ಲಿ ಮುಳುಗಿದ್ದವನ್ತರ ಇದ್ದ.
ನಮಗೆ ಗೊತ್ತಿಲ್ಲ ಇಲ್ಲಿ ಯಾರು ಕೂತಿದ್ರು ಅಂತ. ನಮಗೇನು ಗೊತ್ತು ಅಂದ್ರೆ, ನಾವು ನಮ್ಮ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಸಮಯದಲ್ಲಿ ನಮ್ಮ ಕಿವಿಗೆ ಈ ಕೊಳಲಿನ ನಾದದ ಸ್ವರ ಬಂದ್ಬಿತ್ತು. ಅಲ್ಲಿಂದ ನನಗೆ ಗೊತ್ತಿಲ್ಲದೆ ನಮ್ಮ ಕಾಲುಗಳು ಇಲ್ಲಿವರೆಗೂ ನಡ್ಕೊಂಬಂದ್ವು. ನನಗೆ ನಿಮ್ಮ ಮಾತುಗಳು ಅರ್ಥ ಆಗ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ನನಗೆ ಅನ್ನಿಸ್ತಾ ಇದೆ, ನನಗೆ ನಿದ್ರೆ ಬರ್ತಾ ಇದೆ ಅಂತ. ನಾನು ಯಾವಾಗ ಮಲ್ಕೊಂಡಿದ್ದೆ ನನಗೆ ಗೊತ್ತಿಲ್ಲ. ನೀನು ಹೇಳಿದ್ಮೇಲೆ ನಾನು ನಿದ್ರೆಯಿಂದ ಎದ್ದೆ.
ಆ ವ್ಯಕ್ತಿ ಮಾತ್ ಕೇಳಿ ಲಖನ್ ಯೋಚನೆಯಲ್ಲಿ ಮುಳುಗಿದ. ಲಖನ್ ಊರಿನ್ ಎಲ್ಲ ಜನ್ರ ಹತ್ರ ಕೇಳ್ತಾನೆ. ಆ ಮೊದಲ್ ವ್ಯಕ್ತಿ ಹೇಗ್ ಹೇಳ್ತಾನೋ ಹಾಗೆ ಎಲ್ರೂ ಹೇಳ್ತಾರೆ.
ಒಳ್ಳೆ ವಿಷಯ ಅಲ್ವಾ? ನಾನು ಕೊಳಲನ್ನ ಇಷ್ಟೊಂದು ಚೆನ್ನಾಗಿ ನುಡಿಸ್ತೀನ? ನಾನು ನುಡ್ಸೋ ನಾದನ್ನ ಕೇಳಿ ಈ ಊರವರೆಲ್ಲ ಮಲ್ಕೊಂಬಿಟ್ರು.
ಆ ಸಮಯದಲ್ಲಿ ಲಖನ್ಗೆ ತನ್ನ ಗುರುಗಳ ಧ್ವನಿ ಕೇಳಿಸುತ್ತೆ.
ನೀನು ಸರಿಯಾಗೇ ಹೇಳಿದೀಯ ಲಖನ್, ನೀನು ಕೊಳಲನ್ನ ತುಂಬಾ ಚೆನ್ನಾಗಿ ನುಡಿಸ್ತೀಯ. ನಡಿ, ಈಗಿಲ್ಲಿಂದ ಹೋಗೋಣ. ಅಲ್ಲ ಸಾಹೇಬ್ರೆ, ನೀವು ಎಲ್ಲಿಗೆ ಹೋಗಿದ್ರಿ? ಆದ್ರೆ ನೀವು ಹೇಳಿದ್ರಿ ಇಲ್ಲಿ ಜನ ನಿನ್ಮೇಲೆ ದುಡ್ಡಿನ ಸುರಿಮಳೆ ಸುರಿಸ್ತಾರೆ ಅಂತ. ಆದ್ರೆ ಇವರೆಲ್ಲ ಮಲಗ್ಬಿಟ್ರು. ಎಲ್ಲ ವಿಷಯನೂ ನಿನಗೆ ನಾನು ಆಮೇಲೆ ಹೇಳ್ತೀನಿ. ಈಗಲಿಂದ ಹೊರಡೋಣ.
ಸ್ವಲ್ಪ ದೂರ ಹೋಗಿ ಲಖನ್ಗೆ ಗುರುಗಳು ಸ್ವಲ್ಪ ಹಣವನ್ನ ಕೊಡ್ತಾರೆ.
ಇದೇನ್ ಸಾಹೇಬ್ರೆ? ಇದು ನೀನು ಕೊಳಲು ನುಡಿಸಿದ್ದಕ್ಕೆ ದುಡ್ಡು. ಇದನ್ನ ಜೇಲಂಪುರ್ ಗ್ರಾಮದ ಮುಖ್ಯಸ್ಥರು ನನಗೆ ಕೊಟ್ರು. ನೀನು ಕೊಳಲು ನುಡಿಸುವಾಗ ಆ ಊರಿನ ಮುಖ್ಯಸ್ಥರು ನನ್ನ ಕರ್ಕೊಂಡು ಹೋಗಿದ್ರು. ನಾಳೆ ನಾವು ಬೇರೆ ಊರಿಗೆ ಹೋಗೋಣ.
ಮತ್ತೆ ಆ ದಿನದ ನಂತರ ಅವನ್ ಗುರುಗಳು ಬೇರೆ ಊರಿಗ್ ಕರ್ಕೊಂಡ್ ಹೋಗಿ ಮತ್ತೆ ಲಖನ್ನ ಕೊಳಲ್ ನುಡಿ ಕೇಳಿಸ್ಕೊಂಡು ಎಲ್ಲಾ ಊರಿನ್ ಜನ್ರು ಮಲಗ್ತಾರೆ. ಮತ್ತೆ ಸ್ವಲ್ಪ ದೂರ ಕರ್ಕೊಂಡ್ ಹೋಗಿ ಲಖನ್ಗೆ ಗುರುಗಳು ದುಡ್ಡು ಕೊಡ್ತಾ ಇದ್ರು. ಲಖನ್ ಮನೆಯಲ್ಲಿ ಎಲ್ರೂ ಸಂತೋಷವಾಗಿದ್ರು. ಲಖನ್ ದಿನಾ ದಿನ ದುಡ್ಕೊಂಡು ಮನೆಗ್ ಬರ್ತಾ ಇದ್ದ. ಒಂದು ದಿನ ಬೆಳಿಗ್ಗೆ ಲಖನ್ ನಿದ್ದೆಯಿಂದ ಎದ್ದಾಗ ಅಲ್ ಸಡನ್ ಆಗಿ ಪೊಲೀಸ್ ಜೀಪ್ ಲಖನ್ ಮನೆ ಹತ್ರ ಬಂದು ನಿಲ್ಲುತ್ತೆ.
ಯಾರ್ ನೀವು? ಇಲ್ಲೇನ್ ಮಾಡ್ತಾ ಇದ್ದೀರಾ? ನೀವೇನೂ ಗೊತ್ತಿಲ್ಲ ಅನ್ನೋ ಥರ ನಾಟಕ ಆಡ್ತಾ ಇದ್ದೀರಾ? ಎಲ್ಲಿ ನಿಮ್ಮ ಮಗ?
ಆಗ ಅಲ್ಲಿಗೆ ಲಖನ್ ಬರ್ತಾನೆ.
ಏನಾಯ್ತಪ್ಪಾಜಿ? ಪೊಲೀಸ್ನವ್ರು ನಮ್ಮನೆ ಹತ್ರ ಏನ್ ಮಾಡ್ತಿದ್ದಾರೆ? ಗೊತ್ತಿಲ್ಲ ಮಗ, ನಿನ್ ಬಗ್ಗೆನೇ ವಿಚಾರಿಸ್ತಿದ್ದಾರೆ. ನೀನೇನಾದ್ರೂ ಉಲ್ಟಾ ಸೀದಾ ತಪ್ಪುಗಳನ್ನ ಮಾಡ್ತಾ ಇದೀಯಾ? ಏನ್ ಮಾತು ಅಂತ ಆಡ್ತಾ ಇದ್ದೀರಾ ಅಪ್ಪಾಜಿ?
ಆಗ ಪೊಲೀಸ್ ಇನ್ಸ್ಪೆಕ್ಟರ್ ಲಖನ್ ಹತ್ರ ಬಂದ್ ಹೇಳ್ತಾನೆ.
ಸರಿ, ನೀ ನಿಮ್ಮ ಅಪ್ಪಾಜಿಗೆ ಏನ್ ಹೇಳಿದ್ಯಾ ಅಂದ್ರೆ ನೀನ್ ತುಂಬಾ ನಿಷ್ಠಾವಂತ ಕೆಲಸ ಮಾಡ್ತಾ ಇದ್ದೀನಿ ಅಂತನಾ? ನಿಷ್ಠಾವಂತ ಕೆಲಸ ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು? ನಾನು ನಿಷ್ಠೆಯಿಂದಲೇ ಕೆಲಸ ಮಾಡ್ತಾ ಇದ್ದೀನಿ. ಜಾಸ್ತಿ ಮಾತಾಡ್ಬೇಡ, ನನಗೆ ಗೊತ್ತು ನೀನೇನ್ ಮಾಡ್ತಾ ಇದೀಯಾ ಅಂತ. 10 ಊರುಗಳಲ್ಲಿ ನೀವು ಕಳ್ತನ ಮಾಡಿದೀರಾ ಅಂತ ನಿನ್ನನ್ನು ನಾನು ಅರೆಸ್ಟ್ ಮಾಡ್ತಾ ಇದ್ದೀನಿ.
ಪೊಲೀಸ್ ಇನ್ಸ್ಪೆಕ್ಟರ್ ಮಾತ್ ಕೇಳಿ ಲಖನ್ ಅವ್ರ ತಂದೆಗೆ ಭೂಮಿನೇ ಕುಸ್ದಂಗಾಗುತ್ತೆ.
ನೀವೇನ್ ಹೇಳ್ತಾ ಇದ್ದೀರಾ?
ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಿಮ್ಮ ಮಗ ಕೊಳಲನ್ನ ಊದ್ತಾ ಇರ್ತಾನೆ. ಆ ನಾದವನ್ನ ಕೇಳಿ ಊರಿನ ಜನರೆಲ್ಲ ಮಲ್ಕೊಂಡ್ಬಿಡ್ತಾರೆ. ಆ ಸಮಯ ಕಾಯ್ತಿದ್ದ ಇವನು ಊರಿನ ಎಲ್ಲ ಮನೆಯ ತಿಜೋರಿಯನ್ನ ಓಪನ್ ಮಾಡಿ ಅಲ್ಲಿದ್ದ ಒಡವೆ ಮತ್ತು ಹಣವನ್ನೆಲ್ಲ ತಗೊಂಡು ಅಲ್ಲಿಂದ ಓಡೋಗ್ತಾರೆ. ಇದು ನನ್ನ ಮೇಲೆ ತಪ್ಪು ಆರೋಪ. ನಾನು ಆ ಥರ ಯಾವ ಕೆಲಸನೂ ಮಾಡಿಲ್ಲ. ನೀನು ಏನು ಮಾಡಿದ್ಯೋ ಏನು ಮಾಡಿಲ್ವೋ ಅಂತ ನೀನು ಸ್ಟೇಷನಲ್ಲಿ ಬಂದೇ ಹೇಳಬೇಕಾಗತ್ತೆ. ನನ್ನ ಮಾತನ್ನ ನಂಬಿ, ನಾನು ಕಳ್ಳ ಅಲ್ಲ. ನಾನೀಗ ನಿನ್ನನ್ನು ನಂಬೋದಕ್ಕಾಗಲ್ಲ ಲಖನ್. ಯಾಕೆಂದ್ರೆ ನಿನ್ನ ವಿರುದ್ಧವಾಗಿ ಒಬ್ರು ಅಥವಾ ಇಬ್ರು ಅಲ್ಲ, 10 ಊರಿನ ಜನರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಪೊಲೀಸವರು ಲಖನ್ನ ಅರೆಸ್ಟ್ ಮಾಡ್ತಾರೆ. ಅವನನ್ನ ಲಾಕಪ್ಗೆ ಹಾಕ್ತಾರೆ. ಲಖನ್ಗೆ ಆಗ ಒಂದು ನೆನ್ಪಾಗುತ್ತೆ. ಅವನಿಗೇನ್ ನೆನ್ಪಾಗುತ್ತೆ ಅಂದ್ರೆ, ಇವತ್ ಬೆಳಿಗ್ಗೆ ಅವನ್ ಗುರುಗಳು ಯಾಕ್ ಕರೆಯಕ್ ಬರ್ಲಿಲ್ಲ ಅಂತ. ಲಖನ್ ಯೋಚ್ನೆ ಮಾಡಕ್ಕೆ ಶುರು ಮಾಡ್ತಾನೆ. ಆಗ ಅವನಿಗ್ ಗೊತ್ತಾಗುತ್ತೆ, ಅವ್ನ್ ಕೊಳಲು ನುಡಿಸ್ದಾಗ ಊರಿನ್ ಜನ್ರೆಲ್ಲ ಮಲಗ್ತಾ ಇದ್ರು. ಆಗ ಅವನ್ ಗುರುಗಳು ಸ್ವಲ್ಪ ಹೊತ್ತಿನ ತನಕ ಮಾಯವಾಗ್ತಾರೆ. ಮತ್ತೆ ಲಖನ್ಗೆ ಇಲ್ಲಿಂದ ಬೇಗ ಹೋಗೋಣ ಅಂತ ಹೇಳ್ತಾರೆ. ಲಖನ್ ಅಳ್ತಾ ಪೊಲೀಸ್ ಹತ್ರ ಹೇಳ್ತಾನೆ.
ನನಗೆ ಅರ್ಥ ಆಯ್ತು ಇನ್ಸ್ಪೆಕ್ಟ್ರೆ, ನೀವು ಹೇಳಿದ ಪ್ರಕಾರ ನಿಜ ಅಂದ್ರೆ ಆ ಕಳ್ತನ ನಾನಲ್ಲ, ನನ್ನ ಸಾಹೇಬ್ರೊಬ್ರು ಮಾಡಿದ್ದು. ಯಾವ ಉಸ್ತಾದ್? ಯಾರು ಉಸ್ತಾದು? ಆ ಹಳ್ಳಿಯವರು ಯಾವ ಸಾಹೇಬ್ರೂ ನೋಡಿಲ್ಲ. ನನ್ನ ಮಾತನ್ನ ನಂಬಿ ನಾನು ಯಾವಾಗಲೂ ಈ ಊರಿಂದ ಆಚೆನೇ ಹೋಗಿರ್ಲಿಲ್ಲ. ನಮ್ಮ ಸಾಹೇಬ್ರೇ ನನ್ನನ್ನ ಬೇರೆ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಜನರು ನನ್ನ ಕೊಳಲಿನ ನಾದಕ್ಕೆ ಮಲಗ್ಬಿಡ್ತಾ ಇದ್ರು. ಆಗ ನಮ್ಮ ಸಾಹೇಬ್ರು ಕಣ್ಮರೆ ಆಗ್ತಿದ್ರು. ನನಗೆ ಅನ್ಸುತ್ತೆ ಈ ಕಳ್ತನ ಎಲ್ಲ ಅವರೇ ಮಾಡಿರ್ಬೇಕು ಅಂತ.
ಆಗ ಪೊಲೀಸ್ ಲಖನ್ ಹೇಳಿದ್ ಮಾತ್ ಕೇಳಿಸ್ಕೊತಾ ಇದ್ದ. ಲಖನ್ ಕಣ್ಣೀರು ಏನ್ ಹೇಳ್ತಿತ್ತು ಅಂದ್ರೆ, ಅವ್ನ್ ಹೇಳ್ತಿರೋ ಎಲ್ಲ ಮಾತು ಸತ್ಯದ್ ಥರ ಅನಿಸ್ತಾ ಇತ್ತು.
ನನಗೆ ಅರ್ಥ ಆಗುತ್ತೆ ಲಖನ್, ನಿನ್ನ ಕಣ್ಣೀರೇ ಹೇಳ್ತಾ ಇದೆ. ಆದರೆ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಎಲ್ಲ ಸಾಕ್ಷಿಗಳು ನಿನ್ನ ವಿರುದ್ಧವಾಗಿಯೇ ಇವೆ. ಹಾಗೆ ನಿಮ್ಮ ಸಾಹೇಬ್ರದ್ದು ಯಾವ ವಿಚಾರನೂ ಯಾರಿಗೂ ಗೊತ್ತಿಲ್ಲ.
ಪೊಲೀಸ್ ಹೇಳಿದ್ ಮಾತ್ ಕೇಳಿ ಲಖನ್ಗೆ ತುಂಬಾ ಬೇಜಾರಾಗುತ್ತೆ. 2 ದಿನಗಳ ನಂತರ ಆ ಸ್ಟೇಷನ್ಗೆ ದೊಡ್ಡ ಪೊಲೀಸ್ ಆಫೀಸರ್ ಬರ್ತಾರೆ. ಅವ್ರು ಬರ್ತಿರುವಾಗ ಅವರ ದೃಷ್ಟಿ ಲಖನ್ ಮೇಲೆ ಹೋಗುತ್ತೆ. ಆ ದೊಡ್ಡ ಆಫೀಸರ್ ಪೊಲೀಸ್ಗೆ ಹೇಳ್ತಾನೆ.
ಇದು ಅವನೇ ಅಲ್ವಾ 10 ಊರಲ್ಲಿ ಕಳ್ತನ ಮಾಡಿರೋನು? ಹೌದು ಸರ್, ಇವನು ಅವನೇ ಕೊಳಲು ನುಡ್ಸೋನು.
ಆ ಸ್ಟೇಷನ್ನಿಗೆ ಬಂದ ಪೊಲೀಸ್ ಆಫೀಸರ್ ಲಖನ್ ನೋಡಿ ಹೇಳ್ತಾನೆ.
ನಿನ್ನ ಕೊಳಲಿನ ನಾದವನ್ನು ನನಗೆ ಕೇಳಿಸು.
ಆ ಪೊಲೀಸ್ ಆಫೀಸರ್ ಹೇಳಿದ ತಕ್ಷಣ ಲಖನ್ ಕೊಳಲ್ ನುಡಿಸ್ಲು ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಆ ಪೊಲೀಸ್ ಆಫೀಸರ್ ಆ ಕೊಳಲಿನ ನಾದಕ್ಕೆ ಮುಳುಗ್ ಹೋಗ್ತಾನೆ.
ನೀನ್ ನಿಜವಾಗ್ಲೂ ಸುಂದರವಾಗಿ ಹಾಗೆ ತುಂಬಾ ಚೆನ್ನಾಗಿ ಕೊಳಲು ನುಡಿಸ್ತೀಯ. ಆದ್ರೆ ನೀನ್ ಈ ಥರ ಯಾಕೆ ಮಾಡ್ದೆ?
ಲಖನ್ ಅಳ್ತಾ ಅಳ್ತಾ ಹೀಗ್ ಹೇಳ್ತಾನೆ, ನಾನು ಅಪರಾಧಿ ಅಲ್ಲ ಅಂತ ಹೇಳ್ತಾನೆ.
ಲಖನ್, ನನಗೆ ನಿನ್ನ ಮಾತಿನ ಮೇಲೆ ನಂಬಿಕೆ ಇದೆ. ಆದರೆ ಎಲ್ಲ ಸಾಕ್ಷಿಗಳು ನಿನ್ನ ವಿರುದ್ಧವಾಗಿವೆ. ಆದರೂ ನಿನ್ನ ಹತ್ರ ಒಂದು ದಾರಿ ಇದೆ.
ಯಾವ ದಾರಿ? ನನಗೆ ಮುಂಬೈಯಲ್ಲಿ ತುಂಬ ದೊಡ್ಡ ಡೈರೆಕ್ಟರ್ಗಳು ಗೊತ್ತು. ಅವರು ವಿದೇಶದಲ್ಲಿ ಮ್ಯೂಸಿಕ್ದು ಲೈವ್ ಕನ್ಸರ್ಟ್ ಮಾಡ್ತಾರೆ. ನಾನು ನಿನಗೆ ಅಲ್ಲಿ ಕೆಲಸ ಕೊಡಿಸ್ತೀನಿ. ಆದರೆ ನೀನು ನನಗೆ ಮಾತು ಕೊಡಬೇಕು. ನಿನಗೆ ಅಲ್ಲಿ ಎಷ್ಟೇ ದುಡ್ಡು ಸಿಕ್ಕಿದ್ರೂ ಆ ಅಷ್ಟು ದುಡ್ಡನ್ನ ನೀನು ಹಳ್ಳಿಯವರಿಗೆ ಹಂಚಿಬಿಡ್ಬೇಕು. ಯಾರ ಚಿನ್ನ ಮತ್ತು ಹಣ ಕಳೆದೋಗಿದೆ ಅವರಿಗೆ.
ಪೊಲೀಸ್ ಆಫೀಸರ್ ಮಾತ್ ಕೇಳಿ ಲಖನ್ ತುಂಬಾನೇ ಯೋಚ್ನೆ ಮಾಡಕ್ಕೆ ಶುರು ಮಾಡ್ತಾನೆ.
ಸರಿ, ನನಗೆ ಇದರಿಂದ ನನ್ನ ಸಮಸ್ಯೆ ಬಗೆಹರಿಯುತ್ತೆ ಅಂದರೆ, ನಾನು ಕೊಳಲು ನುಡ್ಸೋದ್ರಿಂದ ಅವ್ರಿಗೆ ಹಣ ಸಿಗುತ್ತೆ ಅಂತಂದರೆ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ.
ಆ ಪೊಲೀಸ್ ಅಧಿಕಾರಿ ಲಖನ್ನ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಜೊತೆ ಮೀಟ್ ಮಾಡಿಸ್ತಾನೆ. ಸ್ವಲ್ಪ ದಿನಗಳ ನಂತರ ಲಖನ್ ದೊಡ್ಡ ದೊಡ್ಡ ಲೈವ್ ಶೋನಲ್ಲಿ ಕೊಳಲನ್ನ ನುಡಿಸ್ತಾನೆ. ಅವನ್ ಕೊಳಲ್ನಾದಕ್ಕೆ ಹಣದ ಮಳೆನೇ ಸುರಿಯುತ್ತೆ. ಲಖನ್ಗೆ ಸಿಕ್ಕಿರುವ ದುಡ್ಡೆಲ್ಲ ಲಖನ್ ಆ ಎಲ್ಲ ಹಣವನ್ನ ಊರಿನ್ ಜನ್ರಿಗೆಲ್ಲ ಹಂಚ್ಬಿಡ್ತಾನೆ. ಸ್ವಲ್ಪ ಸಮಯದ ನಂತರ ಲಖನ್ ನೋಡ್ ನೋಡ್ತಾನೆ ಒಬ್ಬ ದೊಡ್ಡ ಶ್ರೀಮಂತನಾಗ್ಬಿಡ್ತಾನೆ. ಲಖನ್ ಎಷ್ಟ್ ದೊಡ್ಡ ಶ್ರೀಮಂತನಾಗಿದ್ದ ಅಂದ್ರೆ ಒಂದ್ 10 ಹಳ್ಳಿನ ಕೊಂಡ್ಕೊಳ್ಳುವಷ್ಟು ದುಡ್ಡ್ ಮಾಡಿದ್ದ.
ನೀನು ಕಳ್ಳ ಅಲ್ಲ ಲಖನ್, ನನಗೀಗ ಪೂರ್ತಿ ವಿಶ್ವಾಸ ಬಂದಿದೆ ನೀನು ಕಳ್ತನ ಮಾಡಿಲ್ಲ ಅಂತ.
ಪೊಲೀಸರು ಲಖನ್ ಹತ್ರ ಮಾತಾಡ್ತಿರುವಾಗ ಅಲ್ಲಿ ವಯಸ್ಸಾದ ಒಬ್ಬ ಮುದುಕ ಕುಂಟ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾನೆ. ಆ ವಯಸ್ಸಾದ ವ್ಯಕ್ತಿ ಯಾರು ಅಂತ ಲಖನ್ಗೆ ಗೊತ್ತಿತ್ತು.
ಅರೇ, ನೀವೊಬ್ರು ಉಸ್ತಾದು, ನನ್ನ ಉಸ್ತಾದ್. ನಾನು ಕೊಳಲು ನುಡ್ಸೋದನ್ನ ಕಲ್ಸಿದ್ದೀವ್ರೇನೆ. ನೀನು ಸರಿಯಾಗಿ ಹೇಳ್ದೆ ಲಖನ್, ನಾನಿನ್ನ ಉಸ್ತಾದೆ. ನಾನು ನಿಜ ಹೇಳಬೇಕು ಅಂದ್ರೆ ನಾನು ಉಸ್ತಾದ್ ಅನ್ನೋ ಹೆಸರಿಗೆ ಕಳಂಕ. ನಾನು ನೀನು ಕೊಳಲು ನುಡಿಸುವಾಗ ಆ ಸಮಯ ನೋಡ್ಕೊಂಡು ಇಡೀ ಊರನ್ನ ಕಳ್ತನ ಮಾಡ್ಬಿಟ್ಟೆ. ಆದ್ರೆ ನೀನ್ಯಾಕೆ ಆ ಥರ ಮಾಡ್ದೆ? ನಾನು ಆಸೆ ಬುರುಕನಾಗಿದ್ದೆ. ನೀವಿಲ್ಲಿಗೆ ಯಾಕೆ ಬಂದ್ರಿ ಉಸ್ತಾದ್? ನನ್ನನ್ನು ನಾನು ಕಾನೂನಿಗೆ ಶರಣಾಗ್ಸೋಣ ಅಂತ ಬಂದೆ. ಅದೇನೋ ಅವಶ್ಯಕತೆ ಇಲ್ಲ. ನಾನು ಇಡೀ ಊರಿನವರ ದುಡ್ಡನ್ನ ತೀರಿಸಿದ್ದೀನಿ. ಆದ್ರೆ ನೀನ್ಯಾಕೆ ಕಾಣೆಯಾಗಿದ್ದೆ? ಪೊಲೀಸ್ ನಿನ್ನನ್ನ ತುಂಬಾ ಕಡೆ ಹುಡುಕಿದ್ರು. ಇದೆಲ್ಲ ನಾನು ನನ್ನ ಹೆಂಡತಿ ಮತ್ತು ಮಕ್ಕಳಿಗೋಸ್ಕರ ಮಾಡಿದೆ. ಆದರೆ ಹಣೆ ಬರಹ ಬೇರೆನೇ ಆಗಿತ್ತು. ನನ್ನ ಈ ಕೆಟ್ಟ ಬುದ್ಧಿಗಳಿಂದಾಗಿ ಇವತ್ತು ನನ್ನ ಪರಿವಾರ ತುಂಬ ದೂರದಲ್ಲಿದೆ. ಹಾಗೆ ಯಾರೂ ನನ್ನ ಜೊತೆ ಮಾತಾಡೋದಿಲ್ಲ. ನಿನ್ನ ಜೀವನದಲ್ಲಿ ಸರಿಯಾಗೇ ಆಗಿದೆ. ನೀನು ಇನ್ನೊಬ್ಬರ ಟ್ಯಾಲೆಂಟನ್ನ ಯಾವಾಗ ಉಪಯೋಗಿಸ್ಕೊಂಡೋ ಅದಷ್ಟೇನೆ. ಆದರೆ ಅವ್ರ ಟ್ಯಾಲೆಂಟ್ನ ಪಡ್ಕೊಳಕ್ಕಾಗಲ್ಲ. ಈಗ ನೀನು ಇಲ್ಲಿಂದ ಹೋಗಬಹುದು. ನಿನ್ನ ಸಜೆ ಏನಂದ್ರೆ ಇದೇ ರೀತಿ ಹುಚ್ಚುನ್ ಥರ ತಿರುಗಾಡ್ತಾ ಇರು.
ಆ ಉಸ್ತಾದ್ ಅಲ್ಲಿಂದ ಹೊರಟು ಹೋದ. ಇಲ್ಲಿ ಲಖನ್ ನೋಡ್ ನೋಡ್ತಿದ್ದಂತೆ ದೇಶ ವಿದೇಶದಲ್ಲಿ ಪ್ರಸಿದ್ಧನಾಗ್ತಾನೆ.
Koo Koo TV.